ಇದೇನಮ್ಮೆ ಬರೀ ಅನ್ನ ಸಾಂಬಾರ್ ತಂದು ಕೊಡ್ತಿದೀಯೇ? ನೆಂಚ್ಕೊಳಿಕ್ ತಗೊಬಮ್ಮಿ.
ಏ, ಉಪ್ಪಿನಕಾಯಿ ಖಾಲಿ ಆಗಬೇಕನ್, ಊಟ ಮಾಡ್ರಿ.
ಚಕ್ಲಿನ ಉಪ್ಪಿಟ್ಟಿಲ್ವಾ ಮನೇಲಿ?
ಹತ್ರದಲ್ಲಿ ಯಾವ ಹಬ್ಬನೂ ಇಲ್ಲ, ಚಕ್ಲಿ ಉಪ್ಪಿಟ್ಟು ಎಲ್ಲಿ ಬಂದವು? ಊಟ ಮಾಡ್ರಿ.
ಸರಿ ಆಯ್ತು, ರೆಡಿಯಾಗು. ಚಕ್ಲಿನ ಉಪ್ಪಿಟ್ಟು ಸ್ನ್ಯಾಕ್ಸ್ ಎಲ್ಲ ತರೀಕ್ ಹೋಗದ.
ಎಲ್ಲಿಗ್ರಿ?
ಮಂಡ್ಯದಲ್ಲಿ ಹೊಸ್ದಾಗ್ ಓಪನ್ ಆಗಿರೋ ಅಡುಕಲೆಗೆ.
ಹ್ಞೂ, ಸರಿ ಕಣ್ರಿ.
ಮಂಡ್ಯದಲ್ಲಿ ಹೊಸದಾಗಿ ಹಂಡ್ರೆಡ್ ಫೀಟ್ ರೋಡ್ ಅಲ್ಲಿ ಅಡುಕಲೆ ಸ್ನಾಕ್ಸ್ ಶೋರೂಮ್ ಓಪನ್ ಆಗಿದೆ. ಅಡುಕಲೆ ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ ಈ ಕುರುಕ್ ತಿಂಡಿಗಳ ಬಗ್ಗೆ. ಟೋಟಲ್ ಆಗಿ ಅಡುಕಲೆ ಇಪ್ಪತ್ನಾಲ್ಕು ಬ್ರಾಂಚಸ್ ಇದೆ. ಇದು ನಮ್ಮ ಮಂಡ್ಯದಲ್ಲಿ ಇಪ್ಪತ್ತೈದನೇ ಬ್ರಾಂಚಸ್ ಓಪನ್ ಆಗಿದೆ. ಹೊಸದಾಗಿ ಓಪನ್ ಆಗಿರೋದ್ರಿಂದ ಆಫರ್ ಕೂಡ ಕೊಡ್ತಿದ್ದಾರೆ. ಇಲ್ಲಿರುವಂತ ಯಾವುದೇ ಸ್ನಾಕ್ಸ್ ಗಳಲ್ಲಿ ಮೂರು ಪ್ಯಾಕೆಟ್ ತಗೊಂಡ್ರೆ ಒಂದು ಪ್ಯಾಕೆಟ್ ನ ಫ್ರೀ ಆಗಿ ಕೊಡ್ತಿದ್ದಾರೆ. ಹಾಗೇನೆ ಮುನ್ನೂರು ರೂಪಾಯಿಗೆ ಪರ್ಚೇಸ್ ಮಾಡಿದ್ರೆ ಈ ಸ್ಟೋರ್ ಇಂದ ಮಂಡ್ಯದಲ್ಲಿ ಐದು ಕಿಲೋಮೀಟರ್ ದೂರದಲ್ಲಿರುವಂತ ಪ್ರತಿಯೊಬ್ಬರಿಗೂ ಫ್ರೀ ಡೆಲಿವರಿ ಸಿಗುತ್ತೆ. ನೀವು ಟ್ರಾವೆಲ್ ಮಾಡ್ಬೇಕಾದ್ರೆ, ಊಟ ಮಾಡ್ಬೇಕಾದ್ರೆ ಸ್ನಾಕ್ಸ್ ಬೇಕೇ ಬೇಕು. ಸೊ ನಿಮಗೆ ಬೇಕಾಗಿರುವಂತ ಪ್ರತಿಯೊಂದು ಕುರುಕ್ ತಿಂಡಿನೂ ಈ ಅಡುಕಲೆಯಲ್ಲಿ ಸಿಗುತ್ತೆ. ನೀವು ಪುಳಿಯೋಗರೆ ಮಾಡ್ತೀರಾ, ವಾಂಗಿ ಬಾತ್ ಮಾಡ್ತೀರಾ, ಇಲ್ಲ ಬಿಸಿಬೇಳೆ ಬಾತ್ ಮಾಡ್ತೀರಾ, ಈ ಇನ್ಸ್ಟೆಂಟ್ ಮಿಕ್ಸ್ ಇಂದ ಹತ್ತು ನಿಮಿಷದಲ್ಲಿ ಬರೀ ಬಿಸಿ ನೀರಲ್ಲೇ ರೆಡಿ ಮಾಡ್ಕೋಬಹುದು. ಈ ಅಡುಕಲೆ ಸ್ಟೋರ್ ಓಪನ್ ಆಗಿರೋದು ಮಂಡ್ಯ ಗಾಂಧಿನಗರ hundred feet road, Jawa bike showroom ಪಕ್ಕದಲ್ಲಿ. ಅವ್ರ ನಂಬರ್ ಹಾಕಿದ್ದೀನಿ, ಕಾಲ್ ಮಾಡಿ ಅಥವಾ ಗೂಗಲ್ ಮ್ಯಾಪ್ ಅಲ್ಲಿ ನೀವು ಅಡುಕಲೆ ಅಂತ ಸರ್ಚ್ ಮಾಡಿದ್ರೆ ಸೀದಾ ಇಲ್ಲಿಗೆ ಬರ್ಬೋದು. ಇಲ್ಲಿಗೆ ಬಂದು ನಿಮ್ಗೆ ಇಷ್ಟವಾದಂತ ಕುರುಕ್ ತಿಂಡಿಗಳನ್ನ ಪರ್ಚೇಸ್ ಮಾಡಿ. Thank you.